ಎಲ್ಲೋ ಒಂದ್ ಕಡೆ ನನ್ಗೆ ಅರ್ಥ ಆಗಿದ್ ಲೇಟ್ ಆಯ್ತಾ ಅಂತ ಅನ್ಸಿದ್ದು ಇನ್ಸಿಡೆಂಟ್ ಇದೆಯಾ?
ಖಂಡಿತ ಸರ್. ಅಂದ್ರೆ ನೀವ್ ಹೇಳ್ದಂಗೆ ಯಾವಾಗ್ಲೂ ಈ ತಂದೆ ಮಗನ್ ಸಂಬಂಧನೇ ಒಂಥರ ಬೇರೆ. ಎಷ್ಟೋ ವಿಷಯ ತಂದೆ ಬಗ್ಗೆ ಮಗನ್ಗೆ ಅರ್ಥ ಆಗಿರಲ್ಲ. ಅದೇ ತರ ನನ್ಗೂ ನನ್ನ ತಂದೆ ಬಗ್ಗೆ ಅಷ್ಟು ಅರ್ಥ ಆಗಿರ್ಲಿಲ್ಲ ಸರ್. ನನ್ಗೂ ಯಾವಾಗ ನನ್ನ ಲೈಫು ಒಂದ್ ಸ್ವಲ್ಪ ಚೇಂಜ್ ಆಗಕ್ ಶುರು ಆಯ್ತು ಅಂದ್ರೆ ನಮ್ಮ ತಂದೆಗೆ ಸ್ಟ್ರೋಕ್ ಆದಾಗ. ನಾನಿನ್ನೂ ಕಾಲೇಜಲ್ಲಿದ್ದೆ, ನಾನು ಓದ್ತಾ ಇದ್ದೆ. ಸಡನ್ ಆಗಿ ಒಂದ್ ದಿವಸ ಸ್ಟ್ರೋಕ್ ಆಯ್ತು. ಆಮೇಲೆ ನನಗೂ ಏನ್ ಮಾಡೋಕ್ ಗೊತ್ತಾಗಿರ್ಲಿಲ್ಲ. ವಿನೋದು ಅವಾಗ ಅವ್ನ ಕೆರಿಯರ್ ಶುರು ಮಾಡ್ತಿದ್ದ, ಅವ್ನ ಮೊದಲನೇ ಸಿನಿಮಾ. ಅವಾಗ ತಾನೇ ನಮ್ಮ ತಂದೆನೂ ಹೊಸದಾಗಿ ಇಷ್ಟು ವರ್ಷ ಚಿಕ್ಕಪ್ಪನ ಸಿನಿಮಾ ಮಾಡ್ತಿದ್ರು, ಮಗನ್ ಸಿನಿಮಾ ಅಂತ ಅವ್ರ ಕೈಗೆ ಹಾಕಿದ್ರು. ಸ್ಟ್ರೋಕ್ ಆದ್ಮೇಲೆ ಏನಾಯ್ತು, ಸಡನ್ ಎಲ್ಲಾ ಜವಾಬ್ದಾರಿ ಅವ್ರ ಮೇಲೆ ಇತ್ತಲ್ಲ ಸರ್. ಕೊನೆಗೆ ಯಾವ ಕೆಲ್ಸನೂ ಮುಂದಕ್ಕೆ ಹೋಗ್ತಿಲ್ಲ. ಅವಾಗ ನಮಗ್ ಅರ್ಥ ಆಯ್ತು, ಅಂದ್ರೆ ನಮ್ ತಂದೆ ಅಷ್ಟ್ ಕಷ್ಟಪಟ್ಟು ಇದೆಲ್ಲ ಮಾಡ್ತಿದ್ಕೆ ಕೆಲ್ಸ ಮುಂದಕ್ಕೆ ಹೋಗ್ತಿತ್ತು, ಮನೆ ನಡೀತಾ ಇತ್ತು, ಎಲ್ಲ ನಿಂತ್ಕೊಂಡ್ಬಿಡ್ತು. ಸೊ ಒಂದ್ ಲೆಕ್ಕದಲ್ಲಿ ಅವಾಗ ಜವಾಬ್ದಾರಿ ಒಂದ್ ಸ್ವಲ್ಪ ಬಂದಾಗ ಬಂದಾಗ ಅವಾಗ ನಮ್ಗೆ ಅರ್ಥ ಆಯ್ತು ನಮ್ ತಂದೆ ಎಷ್ಟ್ ಕೆಲ್ಸ ಮಾಡ್ತಿದ್ರು, ಏನೇನ್ ಮಾಡ್ತಿದ್ರು, ಒಂದ್ ಪ್ರೊಡಕ್ಷನ್ ಅಂದ್ರೆ ಹೆಂಗ್ ನಡೆಸ್ಬೇಕು, ಸಿನಿಮಾ ಅಂದ್ರೆ ಯಾವ ತರ ಮಾಡ್ಬೇಕು. ಸೊ ಅವ್ರ ಜವಾಬ್ದಾರಿ ಅರ್ಥ ಆಗ್ತಾ ಅರ್ಥ ಆಗ ಎಲ್ಲೋ ಒಂದ್ ಕಡೆ ಅಲ್ಲಿಂದ ನನ್ಗೂ ಒಂದ್ ಸ್ವಲ್ಪ ಜವಾಬ್ದಾರಿ ಶುರು ಆಯ್ತು ಅನ್ಸುತ್ತೆ.